ಒಂದು ಒಂದು ಬೋರ್ಡ್, ಒಂದು ಕಮಿಟಿ ಇದೆ. ಅದರಲ್ಲಿ ಸಮಾಜದಲ್ಲಿ ಪ್ರಮುಖವಾಗಿರುವಂತಹ ವ್ಯಕ್ತಿಗಳಿರ್ಬೋದು. ಉದಾಹರಣೆಗೆ ಒಬ್ಬ ಪೊಲೀಸ್ ಆಫೀಸರ್, ಒಬ್ಬ ಸರ್ಕಾರಿ ನೌಕರ ಇರ್ಬೋದು, ಅಥವಾ ಅಧಿಕಾರಿ ಇರ್ಬೋದು, ಸ್ಪೋರ್ಟ್ಸ್ ಪರ್ಸನ್ಸ್ ಇರ್ಬೋದು, ಆರ್ಟಿಸ್ಟ್ ಇರ್ಬೋದು, ಇಂಥವ್ರನ್ನ ಆ ಒಂದು ಬೋರ್ಡ್ ಆಫ್ ಟ್ರಸ್ಟೀಸಲ್ಲಿ ಮೆಂಬರ್ಸ್ ಮಾಡ್ತಾರೆ. ನನ್ನನ್ನು ಸಹ ಇದೇ ಆಲ್ಕೋಹಾಲಿಕ್ಸ್ ಅನಾನಿಮಸ್ ಫೆಲೋಶಿಪ್ ನನ್ನನ್ನು ಒಂದು ಸದಸ್ಯ ಮಾಡಿದ್ರು. ಮಾಡಿದಂಥ ಸಂದರ್ಭದಲ್ಲಿ ನನ್ನಿಂದ ಏನು ಸಹಾಯ ಆಗ್ಬೋದು ಈ ಒಂದು ಕಾರ್ಯಕ್ರಮಕ್ಕೆ ಅಂತ ನಾನು ಆಲೋಚನೆ ಮಾಡಿದಾಗ, ಬಹುಶಃ ನಾನಿರುವಂತಹ ಒಂದು ಪೊಸಿಷನ್, ಅಧಿಕೃತ ಸ್ಥಾನವನ್ನು ನಾನು ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡ್ರೆ ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಯಾರು ಈ ಒಂದು ಅಮಲು ರೋಗದಿಂದ ಬಳಲ್ತಿದ್ದಾರೋ ಅಥವಾ ನರಳಾಡ್ತಿದ್ದಾರೋ ಅವರನ್ನು ನಾವು ಯಾವ ರೀತಿ ಮುಟ್ಬೋದು ಅಥವಾ ಈ ಕಾರ್ಯಕ್ರಮನ ನಾವು ಯಾವ ರೀತಿ ಅಲ್ಲಿವರೆಗೂ ನಾವು ತಲುಪಿಸ್ಬೋದು ಅಂತ ಒಂದು ವಿಚಾರ ಮಾಡಿ ನಾವೊಂದು ಒಂದು ಸಿಸ್ಟಮ್ ಶುರು ಮಾಡಿದ್ವಿ. ವಿಶೇಷವಾಗಿ ಕರ್ನಾಟಕದಲ್ಲಿ ಶುರು ಮಾಡಿದ್ವಿ. ಕರ್ನಾಟಕದಲ್ಲಿ ಅದು ಸಕ್ಸಸ್ ಸಕ್ಸಸ್ ಆಯ್ತಂದರೆ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ನಾವು ಅದನ್ನು ಅಳವಡಿಸ್ಕೋಬೇಕು ಅನ್ನೋ ಒಂದು ಒಂದು ಗುರಿಯನ್ನು ಇಟ್ಕೊಂಡು ನಮ್ಮ ಇಡೀ ರಾಜ್ಯದಲ್ಲಿ ಪ್ರತಿಯೊಬ್ಬ ಹಳ್ಳಿ ಹಳ್ಳಿನಲ್ಲೂ ಇಂಥ ಅಮಲು ರೋಗಿನ ನಾವು ಗುರ್ತ ಮಾಡಿ ಅವ್ರಿಗೆ ಸಹಾಯ ಮಾಡ್ಬೇಕಂತ ಹೇಳಿದ್ರೆ ಯಾವ ಒಂದು ಇಲಾಖೆ ನಮಗೆ ಭಾಳ ಅತ್ಯಂತ ಸಹಕಾರಿ ಆಗ್ಬೋದು ಅಂತ ವಿಚಾರ ಮಾಡಿದಾಗ ನಮ್ಮ ಗಮನಕ್ಕೆ ಬಂದಿದ್ದು ಆರೋಗ್ಯ ಇಲಾಖೆ, family health and family welfare. ಯಾವಾಗ ಈ ಒಂದು ಇಲಾಖೆ ಅದಕ್ಕೆ ಅಂತಿದೆಯೋ, ಅಂದರೆ ಹೆಲ್ತ್ ಡಿಪಾರ್ಟ್ಮೆಂಟ್, ಈ ಏನು ಆಲ್ಕೋಹಾಲಿಸಮ್ ಇದೆಯಲ್ಲ, ಅದು ಒಂದು ರೋಗ. ಎಲ್ಲರೂ ಸಾಧಾರಣವಾಗಿ ನಾವು ಭಾವಿಸೋ ಹಾಗೆ ಕೆಟ್ಟ ಚಟ ಅಥವಾ ದುರಭ್ಯಾಸ ಇರಬಹುದು, ಬಟ್ ಅದಕ್ಕಿಂತ ಹೆಚ್ಚಾಗಿ ಇದೊಂದು ಕಾಯಿಲೆ, ಇದೊಂದು ರೋಗ ಅಂತ ನಾನು ಹೇಳೋದಲ್ಲ, ಡಬ್ಲ್ಯೂ ಎಚ್ ಒ ವಿಶ್ವ ಆರೋಗ್ಯ ಸಂಸ್ಥೆ ಸಾವಿರದ ಒಂಬೈನೂರ ಅರವತ್ತ ಐದನೇ ಇಸ್ವಿನಲ್ಲಿ, ಅರವತ್ತೈದ ಅರವತ್ತೈದನೇ ಇಸ್ವಿನಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಸೊ ಹಾಗಾಗಿ ನಾವು ಈ ಅಮಲು ರೋಗಿಗಳನ್ನ ನಾವು ನೋಡುವಂಥ ದೃಷ್ಟಿಕೋನ ಬದಲಾಗಬೇಕು. They are suffering because of a health issue, it's a health, it's a disease. So ನಾನು ಕಳೆದ ವರ್ಷ ಸನ್ಮಾನ್ಯ ನಮ್ಮ ಆರೋಗ್ಯ ಸಚಿವರನ್ನ ನಾನು ಭೇಟಿ ಮಾಡಿದೆ. ಭೇಟಿ.